ನಮ್ಮ ಹಗರಿಬೊಮ್ಮನಹಳ್ಳಿಯ ಜನಪ್ರಿಯ ಮಾಜಿ ಶಾಸಕರು ಭೀಮಾ ನಾಯಕ್ ಸರ್ ಅವರು ವೇದಿಕೆಯನ್ನು ಆಗಮಿಸಿ ಕುಳಿತಿದ್ದಾರೆ. ದಯವಿಟ್ಟು ಎಲ್ಲರೂ ಜೋರ ಚಪ್ಪಾಳೆ.
ಅಥವಾ ಸಹಾಯ ಸೌಲಭ್ಯಗಳನ್ನು ತಾವೆಲ್ಲರೂ ಇವತ್ತು ಪಡ್ಕೊಳ್ತಾ ಇದ್ದೀರಿ. ಹದಿನೈದು ವರ್ಷದ ಅವಧಿಯಲ್ಲಿ ಎಷ್ಟೋ ಕುಟುಂಬಗಳ ಇವತ್ತು ಬಡತನ ಅನ್ನುವಂಥದ್ದು ಇವತ್ತು ನಿರ್ಮೂಲನೆ ಆಗಿದೆ. ಮಕ್ಕಳಿಗೆ ಒಳ್ಳೆಯ ಎಜುಕೇಶನ್ ಇವತ್ತು ಸಿಕ್ಕಿದೆ. ಕೃಷಿಯಲ್ಲಿ ಪರಿವರ್ತನೆಯನ್ನು ಮಾಡಿಕೊಂಡಿದ್ದೀರಿ. ಸ್ವಉದ್ಯೋಗವನ್ನು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಅನುಷ್ಠಾನವನ್ನು ಮಾಡ್ತಾ ಇದ್ದೀರಿ. ಇವತ್ತು ವೀರೇಂದ್ರ ಹೆಗ್ಗಡೆಯವರ ಕನಸು, ಅದಕ್ಕಾಗಿ ಸ್ವಸಹಾಯ ಸಂಘಕ್ಕೆ ಸೇರಿದ ತಾಯಂದಿರ ಮಕ್ಕಳು ಈ ಡಾಕ್ಟರ್, ಮೆಡಿಕಲ್, ಇಂಜಿನಿಯರ್ ಓದಿದಾಗ ಸ್ಕಾಲರ್ಶಿಪ್ ಅನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಮಾರು ಒಂದು ಲಕ್ಷದ ಹದಿನೇಳು ಸಾವಿರ ಬಡ ಮಕ್ಕಳಿಗೆ ಧರ್ಮಸ್ಥಳದಿಂದ ಉನ್ನತ ಶಿಕ್ಷಣಕ್ಕಾಗಿ ಇವತ್ತು ಸ್ಕಾಲರ್ಶಿಪ್ ಹೋಗ್ತಾ ಉಂಟು ಅಂತಾದ್ರೆ ಇದು ಬಡವರ ಸೇವೆ ಅನ್ನುವಂಥದ್ದನ್ನ ನೀವೆಲ್ಲ ತಿಳ್ಕೊಳ್ಬೇಕು. ಸುಮಾರು ಹದಿನೇಳು ಸಾವಿರ ನಿರ್ಗತಿಕರಿಗೆ ಧರ್ಮಸ್ಥಳದಿಂದ ಮಾರ್ಗದರ್ಶನ ಹೋಗ್ತಾ ಇದೆ. ಇದೇ ಕುಟುಂಬ ಇದೆ ಅಂತ ಹೇಳಿಕೊಂಡು ಭೀಮನಾಯಕ ಸರ್ ಅವರು ಹೇಳಿದ್ರು. ವೇದಿಕೆ ಎಲ್ಲರೂ ಹೇಳಿದ್ರು. ನೀವು ಕೂಡ ಇವತ್ತು ಹೇಳ್ತಾ ಇದ್ದೀನಿ ನಾನು, ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಇಷ್ಟು ಯಾರೋ ಅಪಪ್ರಚಾರ ಮಾಡಿದಾಗ ನೀವು ಯಾರು ತಲೆ ಕೆಡಿಸಿಕೊಂಡಿಲ್ಲ, ಯಾರು ಅದಕ್ಕೆ ಬಲಿಯಾಗಲಿಲ್ಲ, ಯಾರು ಅದನ್ನು ತಲೆಯಲ್ಲಿಟ್ಕೊಂಡು ಓಡಾಡಲಿಲ್ಲ. ಕಾರಣ, ಹದಿನೈದು ವರ್ಷಗಳ ಹಿಂದೆ ಈ ಯೋಜನೆ ಬಂದಾಗ ನಮ್ಮ ಪರಿಸ್ಥಿತಿ ಹೆಂಗಿತ್ತು, ಈ ಯೋಜನೆಯಿಂದಾಗಿ ನಾನೇನು ಬದಲಾವಣೆ ಅನ್ನುವಂಥ ಸತ್ಯ ನಿಮ್ಗೆಲ್ಲರಿಗೂ ಗೊತ್ತಿತ್ತು. ಸನ್ಮಾನ್ಯ ಭೀಮನಾಯಕ ಸರ್ ಅವರೇ, ಅವತ್ತಿನಿಂದ ಆರಂಭಗೊಂಡಂತ ಒಂದು ಪರಿವರ್ತನೆ ಇವತ್ತಿಗೆ ಆಗುವಾಗ ಧರ್ಮಸ್ಥಳ ಧರ್ಮಸ್ಥಳವಾಗಿ ಉಳಿದಿದೆ ಸರ್, ಅಷ್ಟೇ ಪವಿತ್ರವಾಗಿ ಉಳಿದಿದೆ ಸರ್. ಪೂಜ್ಯರು ಅಷ್ಟೇ ಸೂರ್ಯನಂತೆ ಪ್ರಕಾಶಿಸ್ತಾ ಇದ್ದಾರೆ. ಅವರನ್ನ ಟಚ್ ಮಾಡಲಿಕ್ಕೆ ಯಾವ ಪುಣ್ಯಾತ್ಮನಿಂದಲೂ ಸಾಧ್ಯ ಆಗಲಿಲ್ಲ. ಅದಕ್ಕೆ ಕಾರಣ ಭೀಮನಾಯಕರಂತಹ ಒಬ್ಬ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ಸಮಾಜದಲ್ಲಿ ಇನ್ನೂ ತುಂಬಾ ಜನ ಇದ್ದ ಕಾರಣ ಪೂಜ್ಯರಿಗೆ ಅಪಪ್ರಚಾರ ಮಾಡಿದಾಗ ಏನೂ ಮಾಡಲಿಕ್ಕೆ ಆಗ್ಲಿಲ್ಲ. ಸ್ವಲ್ಪ ಒಂದಷ್ಟು ಮಂದಿ ದ್ರೋಹಿಗಳು ಇರ್ತಾರೆ, ಏನು ಮಾಡಕ್ಕಾಗಲ್ಲ ಇಂಥವರೆಲ್ಲ ನಮ್ಮ ಜೊತೆ ಇದ್ದಾಗ. ಹಾಗಾಗಿ ಇವತ್ತು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಭೀಮನಾಯಕ.
ಊಟಕ್ಕೆ ಹೊತ್ತಾಗಲಿಲ್ಲ, ಒಂದು ಗಂಟೆ ಇದೆ. ಸರ್ ಬಹಳ ಚೆನ್ನಾಗಿ ಮಾತಾಡ್ತಾರೆ. ದಯವಿಟ್ಟು ಯಾರು ಕೂಡ ಇನ್ನು ಒಂದು ಗಂಟೆ ಕಾರ್ಯಕ್ರಮ ಅಷ್ಟೇ, ಹಾಗಾಗಿ ಯಾರು ಮಾತಾಡಬೇಡಿ. ಸ್ವಲ್ಪ ಕೂತ್ಕೊಳ್ಳಿಕ್ಕೆ ಜಾಗದ ಕೊರತೆ ಇದೆ, ನಿಮ್ಗೆ ಗೊತ್ತಾಗ್ತದೆ ಅಲ್ವಾ? ವಿಶೇಷವಾಗಿ ಎರಡು ಸಾವಿರದ ಹದಿಮೂರನೇ ಇಸ್ವಿಗೆ ಈ ಹಗರಿಬೊಮ್ಮನಹಳ್ಳಿ ಮಣ್ಣಿಗೆ ಗ್ರಾಮಾಂತರ ಯೋಜನೆ ಪಾದಾರ್ಪಣೆ ಆಗುವಂತಹ ಸಂದರ್ಭದಲ್ಲಿ ನಮಗೆ ಬಹಳಷ್ಟು ಸಹಕಾರ ಕೊಟ್ಟು ಹಗರಿ ಹಗರಿಬೊಮ್ಮನಹಳ್ಳಿ ಕೃಷಿ ಉತ್ಸವ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ನಡೆಸುವ ಸಂದರ್ಭದಲ್ಲಿ ಸಾವಿರಾರು ಜನ ಭಾಗವಹಿಸಿ ಆ ಕೃಷಿಯ ಪ್ರಯೋಜನ ಪಡುವಲ್ಲಿ ಕೂಡ ಆ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟವರು ನಮ್ಮ ಭೀಮನಾಯಕ್ ಸರ್ ಇದ್ಕೊಂಡು ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟದ್ದು ತಮಗೆಲ್ಲ ಗೊತ್ತಿದೆ. ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ನಮ್ಮ ಮಾಲ್ವಿ ಜಲಾಶಯಕ್ಕೆ ನೀರನ್ನು ತುಂಬಿಸಿಕೊಟ್ಟು ಮಾಲ್ವಿ ಜಲಾಶಯವನ್ನ ಒಂದು ಉತ್ತಮ ರೀತಿಯಲ್ಲಿ ಎಲ್ಲ ಜನರಿಗೆ ಉಪಕಾರ ಆಗ್ಬೇಕು ಎನ್ನುವಂತ ಕೆಲಸವನ್ನು ಮಾಡಿದಂತ ಭಗೀರಥ ಇದ್ರು ಕೂಡ ಅದು ಕೂಡ ಭೀಮನಾಯಕ್ ಸರ್ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಿಕೊಳ್ಳಿಕ್ಕೆ ನಾವು ಸಂತೋಷವನ್ನ ಪಡ್ತಾ ಇದ್ದೇವೆ. ಯಾಕೆ ಹೇಳ್ತೇನೆ ಅಂತ ಕೇಳಿದ್ರೆ, ಜನರಿಗೆ ಜನರಿಗೋಸ್ಕರ ಉಪಕಾರವನ್ನು ಮಾಡುವಂತ ಕೆಲಸ ಇವತ್ತು ಎಲ್ಲಾ ಕಡೆಗಳಲ್ಲಿ ಆಗ್ತಾ ಹೋದ್ರೆ ನಾವೆಲ್ಲರೂ ಕೂಡ ಸಂತೋಷದ ಜೀವನವನ್ನ, ನೆಮ್ಮದಿಯ ಜೀವನವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಎಪ್ಪತ್ತೆಂಟು ವರ್ಷವನ್ನ ಪೂರೈಸಿ ಎಪ್ಪತ್ತೊಂಬತ್ತು ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಹತ್ತೊಂಬತ್ತು ವರ್ಷದಲ್ಲಿ ಧರ್ಮಾಧಿಕಾರಿ ಪಟ್ಟವನ್ನು ಸ್ವೀಕಾರ ಮಾಡಿದ್ದಾರೆ. ಐವತ್ತೈದು ವರ್ಷದಲ್ಲಿ ಇಡೀ ಸಮಾಜಕ್ಕೆ ಏನು ಬೇಕಾ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಕೊಡುವಂತ ಕೆಲಸವನ್ನು ಮಾಡಿದೆ. ಭಾರತ ಸರ್ಕಾರ ಪದ್ಮ ವಿಭೂಷಣ ಅನ್ನುವಂತ ಪ್ರಶಸ್ತಿಯನ್ನ ಎಲ್ಲ ಪ್ರಶಸ್ತಿ ಕೊಟ್ಟಿದೆ. ಇಲ್ಲಿ ಕಡೆಯದಾಗಿ ಪೂಜ್ಯರಿಗೆ ಸಿಗಲಿಕ್ಕೆ ಇರುವಂತದ್ದು ಭಾರತ ರತ್ನ ಅನ್ನುವಂತ ಒಂದು ಪ್ರಶಸ್ತಿ ಮಾತ್ರ ಪೂಜ್ಯರಿಗೆ ಸಿಗಲಿಕ್ಕೆ ಇರಬೇಕಾದಂತ ಒಂದು ಪ್ರಶಸ್ತಿ. ಪ್ರಶಸ್ತಿ ಮುಖ್ಯ ಅಲ್ಲ. ಕರ್ನಾಟಕ ರಾಜ್ಯದ ಏಳು ಕೋಟಿ ಜನರಲ್ಲಿ ಇವತ್ತು ಆರು ಲಕ್ಷದ ಅರವತ್ತೈದು ಸಾವಿರ ಪ್ರಗತಿ ಒಂದು ಸ್ವಸಹಾಯ ಸಂಘ ರಚನೆ ಮಾಡಿ ಅರವತ್ತೈದು ಲಕ್ಷ ಸದಸ್ಯರನ್ನ ಈ ಸ್ವಸಹಾಯ ಸಂಘದ ಸದಸ್ಯರೊಳಗೆ ತಂದು ಅವರ ಮನೆಯಲ್ಲಿ ನಾಲ್ಕು ನಾಲ್ಕು ಜನ ಇದ್ರೂ ಕೂಡ ಕರ್ನಾಟಕ ರಾಜ್ಯದ ಏಳು ಕೋಟಿ ಜನಸಂಖ್ಯೆ ಪೈಕಿ ನಾಲ್ಕು ಜನರಾಗಿ ನಾವು ಗುಣಿಸಿದ್ರು ಕೂಡ ಮೂರುವರೆ ಕೋಟಿ ಜನಸಂಖ್ಯೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸ್ವಸಹಾಯ ಸಂಘದಲ್ಲಿ ಸದಸ್ಯರಲ್ಲಿ ಇದ್ದಾರೆ ಸರ್ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ
ತಟ್ಟಿ ಸ್ವಾಗತವನ್ನ ಬಯಸ್ತೇನೆ.
ಅದೇ ರೀತಿ ಪುರಸಭೆಯ ಅಧ್ಯಕ್ಷರು ಆಗಿರಂತ ಮರಿರಾಮಪ್ಪ ಸರ್ ಅವರು ಕೂಡ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ತುಂಬು ಹೃದಯ ಸಹಕಾರವನ್ನು ಕೊಡ್ತಾ ಬಯಸ್ತಾ ಇದ್ದೇನೆ. ಪುರಸಭೆ ಅಧ್ಯಕ್ಷರು ಅದೇ ರೀತಿ.
ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರದ ಒಡೆಯನಾದ ಶ್ರೀ ಗುರು ಕೊಟ್ಟೂರೇಶ್ವರನಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸ್ತಾ, ತಮಗೆಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗೇನೆ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಪರಮ ಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಹೇಮಾವತಿ ವೀರೇಂದ್ರ ಹೆಗ್ಗಡೆ ಅವರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸ್ತಾ, ಶ್ರೀ ಮಂಜುನಾಥ ಸ್ವಾಮಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸ್ತಾ, ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ತಾಲೂಕು ಮಟ್ಟದ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಶ್ರೀಮತಿ ಶಿಲ್ಪಕಲಾ ಅವರೇ, ಹಾಗೆಯೇ ಪ್ರಾದೇಶಿಕ ನಿರ್ದೇಶಕರು ಆತ್ಮೀಯ ಸ್ನೇಹಿತರಾದಂತಹ ಚಂದ್ರಶೇಖರ್ ಅವರೇ, ರಾಜ್ಯ ಸಂಘಟನಾ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಧರ್ಮಸ್ಥಳ ಸ್ನೇಹಿತರು ಆದಂತಹ ನಟರಾಜ್ ಬಾದಾಮಿ ಅವರೇ, ಜಿಲ್ಲಾ ನಿರ್ದೇಶಕರಾದಂತಹ ಆತ್ಮೀಯರಾದಂತಹ ಸತೀಶ್ ಶೆಟ್ಟಿ ಅವರೇ, ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಉಪ ಅಧ್ಯಕ್ಷರಾದಂತಹ ಮರಿರಾಮಪ್ಪನವರೇ, ಹಾಗೆಯೇ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಉಪಾಧ್ಯಕ್ಷರಾದಂತಹ ಸೋದರಿಯಾದಂತಹ ಶ್ರೀಮತಿ ಅಂಬಿಕಾ ದೇವೇಂದ್ರಪ್ಪನವರೇ, ಹಗರಿಬೊಮ್ಮನಹಳ್ಳಿ ಅಮ್ಮ ಫೌಂಡೇಶನ್ ಅಧ್ಯಕ್ಷರು, ನಮ್ಮ ವಿಜಯನಗರ ಜಿಲ್ಲೆಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರು, ನನ್ನ ಹಿರಿಯ ಸೋದರಿಯಾದಂತಹ ಶೈಲಾ ಬಾನು ಅವರೇ, ರೇಣುಕಾ ವಿದ್ಯಾಸಂಸ್ಥೆಯ ಮಾಲೀಕರು ಆತ್ಮೀಯರಾದಂತಹ ಶ್ರೀಮತಿ ಕೆ ಎಂ ಇಂದುಮತಿ ತಿಪ್ಪೇಸ್ವಾಮಿ ಅವರೇ, ಶ್ರೀಮತಿ ಸರಸ್ವತಿ ಅವರೇ, ಅಧ್ಯಕ್ಷರು ಮಾಜಿ ಪುರಸಭೆಯ ಸದಸ್ಯರಾದಂತಹ ಡಿಶ್ ಮಂಜುನಾಥ್ ಅವರೇ, ಏನ್ ಕರೆ ಇಸ್ಮೇಲೆ ಅಂತ ಹೇಳ್ಬೇಕಾ ಬಿಳಿ ಇಸ್ಮೇಲೆ, ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂತಹ ಇಸ್ಮಾಯಿಲ್ ಸಾಬ್ ಅವರೇ ಮತ್ತು ನಮ್ಮ ತಾಲೂಕು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಆತ್ಮೀಯರಾದಂತಹ ನೂರಿ ಸಾಬ್ ಅವರೇ, ನಮ್ಮ ಮತ್ತೊಬ್ಬ ನಮ್ಮ ಮುಖಂಡರು ಆತ್ಮೀಯರು ನಮ್ಮ ಸೋದರಾದಂತಹ ವಿಜಯ್ ಕುಮಾರ್ ಅವರೇ, ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಹಗರಿಬೊಮ್ಮನಹಳ್ಳಿ ತಾಲೂಕಿನಿಂದ ಬಂದಂತ ಮತ್ತು ಪಟ್ಟಣದ ಮತ್ತು ನಮ್ಮ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಬಂದಂತ ಈ ವೇದಿಕೆಯ ಮುಂಭಾಗದಲ್ಲಿ ಕುಂದಂತ ಎಲ್ಲ ನನ್ನ ಹಿರಿಯ ತಾಯಿಯಂದಿರೇ, ಅಕ್ಕ ತಂಗಿಯಂದಿರೇ ಹಾಗೂ ನನ್ನೆಲ್ಲ ಯುವಕ ಸ್ನೇಹಿತ ಮಿತ್ರರೇ, ಹಿರಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಅದರಲ್ಲಿ ವಿಶೇಷವಾಗಿ ನಾನು ಧರ್ಮಸ್ಥಳದ ಕಾರ್ಯಕ್ರಮಗಳನ್ನ ಯಾವತ್ತೂ ನಾನು ತಪ್ಸಕ ತಪ್ಸಲ್ಲ. ಯಾಕಂದ್ರೆ ಆ ಸ್ವಾಮಿ ಮಂಜುನಾಥ ಸ್ವಾಮಿ ಇವತ್ತು ನನಗೆ ಈ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಬಾರಿ ಶಾಸಕರಾಗಿದ್ದಾರೆ. ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತೇನೆ. ನನ್ನ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅವಿನಾಭಾವ ಸಂಬಂಧ. ನಾನಿವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ, ಬಹಳಷ್ಟು ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇನೆ.
ಧರ್ಮಸ್ಥಳದ ಕಾರ್ಯಕ್ರಮ ಪ್ರಾರಂಭವಾಗೋಕ್ಕಿಂತ ಮುಂಚೆ ನಾನು ರಾಜಕೀಯದಲ್ಲೇ ನನ್ನ ರಾಜಕೀಯ ಜೀವನವನ್ನ ಇನ್ನ ಪ್ರಾರಂಭ ಮಾಡಿದ್ದೀನಿ. ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೆ ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪ್ರತಿ ವರ್ಷಕ್ಕೆ ಎರಡು ಬಾರಿ ಹೋಗ್ತಾ ಇದ್ದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನನಗೇನೇ ಕಷ್ಟ, ನನಗೇನಾದ್ರೂ ದೇವರಲ್ಲಿ ಬೇಡ್ಕೋಬೇಕು, ನನ್ನ ಬೇಡಿಕೆ ಏನಾದ್ರೂ ದೇವ್ರ ಮುಂದೆ ಇಡಬೇಕು, ನನ್ನ ಕಷ್ಟಗಳನ್ನ ಬಗೆಹರಿಸಪ್ಪ ದೇವರೇ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮಗೆ ಸುಖ ಶಾಂತಿ ಆರೋಗ್ಯವನ್ನು ಕೊಡು ಅಂತೇಳಿ ನಾನು ಇಡೀ ಕರ್ನಾಟಕದಲ್ಲಿ ಯಾವ್ದಾದ್ರೂ ಒಂದು ದೇವ್ರ ಮುಂದೆ ಬೇಡಿಕೆ ಇಟ್ಟಿದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮುಂದೆ ಅಂತ ನಾನು ಬಹಳ ಪ್ರಾಮಾಣಿಕವಾಗಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಬಹುಶಃ ನಾನು ಈ ಕ್ಷೇತ್ರದ ಶಾಸಕನಾದಂತಹ ಸಂದರ್ಭದಲ್ಲಿ ಅನೇಕ ವೇದಿಕೆಗಳಲ್ಲಿ ನಾನು ಹೇಳ್ಕೊಂಡಿದ್ದೀನಿ, ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ಬಹಳಷ್ಟು ಪ್ರಾಮಾಣಿಕವಾಗಿ, ಬಹಳ ಭಕ್ತಿಯಿಂದ, ಪೂಜ್ಯತೆಯಿಂದ ನಾನು ಶ್ರೀ ಮಂಜುನಾಥ ಸ್ವಾಮಿಯನ್ನ ನಡ್ಕೊಂಡಿದ್ದೀನಿ ಅಂತ. ನಮ್ಮ ಮನೆಯಲ್ಲಿ ಏನು ಎರಡು ಹೆಣ್ಮಕ್ಳಾಗ್ಬಿಟ್ಟು ಗಂಡು ಮಗು ಆಗಿಲ್ಲ ಅಂದ್ರೆ ಹೆಂಗೆ ಅಂತೇಳಿ ನಾನು ಅವತ್ತು ಕೂಡ ನನಗೆ ಗಂಡು ಮಗು ಆಗಬೇಕಂತೇಳಿ ಪ್ರಥಮ ಬೇಡಿಕೆ ಇಟ್ಟಿದ್ದು ಶ್ರೀ ಮಂಜುನಾಥ ಸ್ವಾಮಿ ಮುಂದೆ ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಪ್ರಾಮಾಣಿಕವಾಗಿ ಮಾತನ್ನು ಹೇಳಬೇಕಾಗುತ್ತೆ. ನಾನು ಹುಟ್ಟಿದಾಗ್ಲಿಂದ ಯಾವತ್ತೂ ಗಡ್ಡ ಬಿಟ್ಟಿಲ್ಲ. ನನಗೆ ಗಂಡು ಮಗು ಕೊಡದೇವರೇ ಅಂತೇಳಿ ನಾನು ಆರು ತಿಂಗಳ ಗಡ್ಡವನ್ನು ಬಿಟ್ಟಿದ್ದೆ. ಅದು ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಗೆ ಬೇಡ್ಕೊಂಡು ಬಿಟ್ಟಿದ್ದೆ. ನನಗೆ ಗಂಡು ಮಗು ಆದ್ಮೇಲೆ, ನನಗೆ ನನ್ನ ಮಗ ಅಶೋಕ್ ಹುಟ್ಟಿದ ಮೇಲೆ ಆರು ತಿಂಗಳಾದ್ಮೇಲೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ನಾನು ತಲೆಮುಂಡಿಯನ್ನು ಕೊಟ್ಟು ಬೇಡ್ಕೊಂಡು ಬಂದಂತ ನಾನು ಪರಮ ಭಕ್ತ ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಪ್ರಾಮಾಣಿಕವಾಗಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಐದು ಕೋಟಿ, ಆರು ಕೋಟಿ, ಆರೂವರೆ ಕೋಟಿ ಜನರಲ್ಲಿ ನಾನು ಒಬ್ಬ. ನನ್ನ ಅನುಭವದ ಪ್ರಕಾರ ನನ್ನ ಅನುಭವದ ಪ್ರಕಾರ ಈ ರಾಜ್ಯದಲ್ಲಿರ್ತಕ್ಕಂಥ ಆರೂವರೆ ಕೋಟಿ ಜನ, ಆರೂವರೆ ಕೋಟಿ ಏಳು ಕೋಟಿ ಜನ ಇದ್ರಲ್ಲ, ಆ ಆರೂವರೆ ಕೋಟಿ ಏಳು ಕೋಟಿ ಜನ ಜಾತಿ ಮತ ಪಂಥ ಭೇದ ಮರೆತು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗ್ತಾರೆ, ಸ್ವಾಮಿಯ ದರ್ಶನವನ್ನ ಪಡಿತಾರೆ. ಏನೇ ಕಷ್ಟ ಬಂದ್ರು ಶ್ರೀ ಸ್ವಾಮಿ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯನ್ನ ನೆನೀತಾರೆ ಅಂತ ನಾನು ಬಹಳ ಪ್ರಾಮಾಣಿಕವಾಗಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಬಂಧುಗಳೇ, ಇವತ್ತು ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ. ಮಹಿಳಾ ಜ್ಞಾನ ವಿಕಾಸ ಎಂದರೆ ಮಹಿಳೆಯರ ಜ್ಞಾನದ ಬಗ್ಗೆ ಬೆಳವಣಿಗೆ.
ಇದು ಶಿಕ್ಷಣ, ಆರೋಗ್ಯ, ಆರ್ಥಿಕ ಸ್ವಾವಲಂಬನೆ ಮತ್ತು ಸಾಮಾಜಿಕ ಆತ್ಮಸಾಕ್ಷಿ ಮೂಲಕ ಮಹಿಳೆಯರನ್ನ ಸಬಲೀಕರಣಗೊಳಿಸುವ ಗುರಿಯನ್ನು ಹೊಂದಿದೆ. ಬಹಳ ಸಂತೋಷ ಆಗ್ತಾ ಇದೆ ಈ ಕಾರ್ಯಕ್ರಮವನ್ನು ಬಂದು ಇವತ್ತು ಉದ್ಘಾಟನೆ ಮಾಡಿದೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ, ಈ ಕಾರ್ಯಕ್ರಮದ ಅಂಶಗಳೇನು, ಯಾಕೆ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಈ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅವರು ಈ ಕಾರ್ಯಕ್ರಮವನ್ನು ಯಾಕೆ ಮಾಡ್ತಾ ಇದ್ದಾರೆ? ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸರಿಸುಮಾರು ಅರವತ್ತೈದು ಲಕ್ಷ ಸದಸ್ಯರನ್ನು ಹೊಂದತಕ್ಕಂಥ ಈ ಸಂಘ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಸರಿಸುಮಾರು ಹದಿನೇಳು ಸಾವಿರ ಸಂಘಗಳಿರ್ಬೋದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಮ್ಮ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ನೋಡೋದಾದ್ರೆ ಇಪ್ಪತ್ತೈದು ಸಾವಿರ ಸಂಘಗಳಿದ್ದಾವೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮೂಲ ಉದ್ದೇಶ, ಈ ಕಾರ್ಯಕ್ರಮದ ಮೂಲ ಉದ್ದೇಶ, ಯಾಕೆ ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದೀವಿ ಅನ್ನೋ ಒಂದು ಸಂಪೂರ್ಣ ವಿವರಣೆಯನ್ನ ಬಹುಶಃ ನಮ್ಮ ಚಂದ್ರಶೇಖರ್ ಸರ್ ಅವರು ಬಹಳಷ್ಟು ಈ ಕಾರ್ಯಕ್ರಮದ ಉದ್ದೇಶವೇನು, ಯಾಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಅನ್ನೋದನ್ನ ಈ ಕಾರ್ಯಕ್ರಮದ ಮುಂದೆ ಬೆಳಕನ್ನ ಚೆಲ್ಲಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ ಯೋಚನೆ ಮಾಡಲಿಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರ ಬಗ್ಗೆ ಯೋಚನೆ ಮಾಡಿದಂತ ವ್ಯಕ್ತಿ ಈ ಕರ್ನಾಟಕದಲ್ಲಿ ಯಾರಾದ್ರೂ ಒಬ್ಬರು ಇದ್ರೆ ಅದು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಅದಕ್ಕೆ ಉದಾಹರಣೆ ಈ ಕಾರ್ಯಕ್ರಮ, ಅದಕ್ಕೆ ಉದಾಹರಣೆ ಈ ಕಾರ್ಯಕ್ರಮ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಇವತ್ತು ಏನು ಮಹಿಳಾ ಸಂಘಗಳನ್ನ ಸ್ಥಾಪನೆ ಮಾಡೋದ್ರ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಅರವತ್ನಾಲ್ಕು ಅರವತ್ತೈದು ಲಕ್ಷಕ್ಕೂ ಹೆಚ್ಚು ಸಂಘಗಳನ್ನ ಮಾಡೋದ್ರ ಮೂಲಕ ನಿಮಗೆ ಒಂದು ಸವಲತ್ತನ್ನು ಕೊಡುವಂತಹ ಕೆಲಸವನ್ನ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ ಅಂತ ಬಹಳ ಸಂತೋಷದ ಈ ಮಾತನ್ನು ಹೇಳಬೇಕಾಗುತ್ತೆ. ಶಿಕ್ಷಣಕ್ಕೆ ಮೊದಲ ಆದ್ಯತೆ ಕೊಟ್ಟರು, ಆರೋಗ್ಯಕ್ಕೆ ಆದ್ಯತೆ. ಹತ್ತು ವರ್ಷದಲ್ಲಿ ಯಾವ ಎಂ ಎಲ್ ಎ ಮಾಡಕ್ಕಾಗಿದ್ದ ಕೆಲಸವನ್ನ ಈ ನಿಮ್ಮ ಮನೆ ಮಗ ಭೀಮಾ ನಾಯಕ್ ಅವರು ಮಾಡಿದ್ದಾರೆ ಅಂತ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ನಾನು ಬಯಸ್ತೀನಿ. ತಾವೇ ನನಗೆ ಹತ್ತು ವರ್ಷವನ್ನ ಅವಕಾಶವನ್ನ ಕೊಟ್ಟಿದ್ರಿ, ತಾವೇನು ಎರಡು ಬಾರಿ ನನಗೆ ಮತವನ್ನು ಹಾಕಿದ್ರಿ. ಅದಕ್ಕೆ ನಾನು ನಿಮ್ಮ ಸೇವೆಯನ್ನ ಬಹಳಷ್ಟು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಕಳೆದ ಐವತ್ತು ವರ್ಷದಿಂದ ಅನೇಕ ಜನ ಶಾಸಕರು, ಅನೇಕ ಜನ ರಾಜಕಾರಣಿಗಳು ಜನರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟಿದ್ರು. ಯಾರೂ ಮಾಡಕ್ಕಾಗಿರದ ಕೆಲಸವನ್ನ ನೂರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ತಂದು ಮಾಲ್ವಿ ಜಲಾಶಯಕ್ಕೆ ನೀರು ತರುವಂತ ಕೆಲಸ ಈ ನಿಮ್ಮ ಮನೆಯ ಮಗ ಭೀಮಾ ನಾಯಕ್ ಅವರು ಮಾಡಿದ್ರು ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷಿಸ್ತೇನೆ. ಆ ಹತ್ತು ವರ್ಷದಲ್ಲಿ ಇಡೀ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ನಾನು ಪ್ರಥಮವಾಗಿ ಶಾಸಕನಾದ ಮೇಲೆ ಸುತ್ತಾಡುವಂತಹ ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ಶುದ್ಧ ಕುಡಿಯುವ ಘಟಕಗಳು ಇದ್ದಿಲ್ಲ. ಒಂದು ಒಂದು ಶುದ್ಧ ಕುಡಿಯುವ ಘಟಕ ಇಡೀ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಶುದ್ಧ ಕುಡಿಯುವ ಘಟಕ ಇದ್ದಿಲ್ಲ. ನನ್ನ ಮೊದಲನೇ ಐದು ವರ್ಷ ಅವಧಿಯಲ್ಲಿ ಯಾವ ಊರಲ್ಲಿ ಶುದ್ಧ ಕುಡಿಯುವ ಘಟಕ ಇಲ್ಲ ಅಂತ ಕೈ ಎತ್ತಿ ಹೇಳಬೇಕಂತ ಪ್ರತಿಯೊಂದು ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಹಗರಿಬೊಮ್ಮನಹಳ್ಳಿಯ ಪ್ರತಿಯೊಂದು ಹಳ್ಳಿಗಳಲ್ಲಿ ಜನಸಂಖ್ಯೆ ಜಾಸ್ತಿ ಇರ್ತಕ್ಕಂಥ ಗ್ರಾಮಗಳಲ್ಲಿ ಎರಡು ಮೂರು ಶುದ್ಧ ಕುಡಿಯುವ ಘಟಕವನ್ನ ಮಾಡಿದ್ವಿ. ಯಾಕೆ ಮಾಡಿದ್ರೆ ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಚರ್ಚೆ ಆಗ್ತಾ ಇದೆ, ಶುದ್ಧ ಕುಡಿ ನೀರನ್ನ ಬಳಸಬೇಕು ಅಂತೇಳಿ. ಇದೇ ಉದ್ದೇಶದಿಂದಲೇ ನಮ್ಮ ಜನರು ಏನು ವಿಷಕಾರಿಯಾದಂತ ನೀರನ್ನ ಕುಡಿತಾ ಇದ್ದಾರೆ, ಫ್ಲೋರೈಡ್ ಅಂಶ ಇರ್ತಕ್ಕಂಥ ನೀರನ್ನ ಕುಡಿತಾ ಇದ್ದಾರೆ. ಆ ಉದ್ದೇಶದಿಂದಲೇ ಎಚ್ ಕೆ I D ಅನುದಾನದಿಂದ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ನೂರ ನಲವತ್ತೇಳು ಹಳ್ಳಿಗಳು, ಹಗರಿಬೊಮ್ಮನಹಳ್ಳಿ ಪಟ್ಟಣ ಪುರಸಭೆ, ಬರಮನಹಳ್ಳಿ ಪಟ್ಟಣ ಪಂಚಾಯತಿ, ಹಗರಿಬೊಮ್ಮನಹಳ್ಳಿ ಪುರಸಭೆ ಮತ್ತು ಕೊಟ್ಟೂರು ಪಟ್ಟಣ ಪಂಚಾಯತಿ, ಪ್ರತಿ ಒಂದು ವಾರ್ಡಿಗೆ, ಪ್ರತಿ ಒಂದು ಗ್ರಾಮಕ್ಕೆ ಶುದ್ಧ ಕುಡಿ ನೀರನ್ನು ಹಾಕೋದ್ರ ಜೊತೆಗೆ ನಮ್ಮ ಜನರಿಗೆ ಒಳ್ಳೆಯ ನೀರು ಕೊಡುವಂತ ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಆರೋಗ್ಯವನ್ನು ಕಾಪಾಡಬೇಕು, ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು, ಕಾನೂನು ಅರಿವನ್ನ ತಾವು ತಿಳ್ಕೋಬೇಕು. ಯಾಕೆ ತಿಳ್ಕೋಬೇಕು? ನಮ್ಮಂತ ಜನಪ್ರತಿನಿಧಿಗಳು ಸರ್ಕಾರದಿಂದ ಬರ್ತಕ್ಕಂತ ಅನುದಾನ, ಸ್ತ್ರೀಶಕ್ತಿಗೆ ಬರ್ತಕ್ಕಂತ ಅನುದಾನ, ಮಹಿಳೆಯರಿಗೆ ಬರ್ತಕ್ಕಂತ ಅನುದಾನ, ಗ್ರಾಮಗಳಿಗೆ ಬರ್ತಕ್ಕಂತ ಅನುದಾನ, ಪಟ್ಟಣ ಪಂಚಾಯತಿ ಪುರಸಭೆಗೆ ಬರ್ತಕ್ಕಂತ ಅನುದಾನವನ್ನ ಸಮರ್ಪಕವಾಗಿ ಇವರು ಅದರ ಖರ್ಚು ಮಾಡ್ತಾರ ಇಲ್ಲ, ಪ್ರಾಮಾಣಿಕವಾಗಿ ಕೆಲಸಗಳು ನಡೀತಾರವಿಲ್ಲ. ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ಎಲ್ಲ ನನ್ನ ತಾಯಂದಿರಿಗೆ, ನೀವ್ಯಾರು ಅಂಜುವಂತ ಕೆಲಸ ಮಾಡಬೇಡಿ. ಯಾಕಂದ್ರೆ ಸರ್ಕಾರದಿಂದ ಬರ್ತಕ್ಕಂತ ಅನುದಾನ ಯಾರ ಮನೆ ಅಪ್ಪನ ಅನುದಾನ ಅಲ್ಲ, ಅದು ನಿಮ್ಮ ಮನೆ. ಕೆರೆಯ ನೀರು ಕೆರೆಗೆ ಚೆಲ್ಲಿ. ನೀವೇನು ನಾವೇನು ಟ್ಯಾಕ್ಸ್ ಕಟ್ತೀವಿ, ಆ ಹಣದಿಂದ ಯಾವುದೇ ಸರ್ಕಾರ ಬಂದ್ರು ಸರ್ಕಾರ ನಡೆಸೋದು, ಯಾರ ಮನೆಯಿಂದಲೂ ಹಣವನ್ನು ತಂದು ಸರ್ಕಾರ ನಡೆಸೋದು.